ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಸಿಂಪಲ್ಲಾಗೊಂದು ಕುಷ್ಕ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. ಮನ್ಯಾಗ ಏನೂ ತರಕಾರಿ ಇರಂಗಿಲ್ಲ ಅಥವಾ ಮನೇಲಿ ಬೆಳಗ್ಗೆ ಎದ್ದು ಏನು ಬ್ರೇಕ್ಫಾಸ್ಟ್ ಮಾಡೋ ಇಂಟ್ರೆಸ್ಟ್ ಇರಂಗಿಲ್ಲ ಅಂದ್ರೆ, ಅಥವಾ ಮಕ್ಕಳು ಸ್ಕೂಲ್ಗೆ ಹೋಗೋರು ಇರ್ತಾರೆ, ಒಂದೊಂದು ಥರ ವೆರೈಟಿ ಲಂಚ್ ಬಾಕ್ಸಿಗೆ ಕೇಳೇ ಕೇಳ್ತಾರಲ್ರಿ. ಅವಾಗ ಈ ರೀತಿ ಸಿಂಪಲ್ಲಾಗಿ ಕುಷ್ಕ ಮಾಡಿರಿ, ಭಾಳ ಟೇಸ್ಟಿಯಾಗಂತೂ ಇರ್ತೈತಿ. ಇದನ್ನು ಮಾಡೋದು ಹೆಂಗೆ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡ್ಕೊಬಿಡ್ರಿ. ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿನ ನೆನೆಸಿ ಇಟ್ಕೊಂಡಿನಿ ನೋಡಿರಿ. ಒಂದೆರಡು ಟೈಮು ನೀಟಾಗಿ ವಾಶ್ ಮಾಡಿ ಆಮೇಲೆ ಇದನ್ನು ನೆನೆಸಿ ಇಟ್ಕೊಂಡೇನ್ರಿ. ಹಂಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ನೆನೆಸಿ ಇಟ್ಕೊಂಡೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ, ಹಂಗೆ ಅದ್ರ ಜೊತೆಗೆ ಎಣ್ಣೆ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಸ್ಪೈಸಸ್ ತೊಗೊಂಡೇನ್ರಿ. ಪಲಾವ್ ಎಲೆ, ಚಕ್ರ ಮೊಗ್ಗು, ಜಾಪತ್ರಿ, ಏಲಕ್ಕಿ, ಲವಂಗ, ಚಕ್ಕಿ, ಸ್ವಲ್ಪ ಸೋಂಪು ಕಾಳು ತೊಗೊಂಡೇನ್ರಿ. ಇದಕ್ಕೆ ನೀವೇನಾದರೂ ಎಕ್ಸ್ಟ್ರಾ ಸ್ಪೈಸಸ್ಗಳು ಬೇಕಂತಂದ್ರೆ ಆ್ಯಡ್ ಮಾಡ್ಕೊಳ್ರಿ, ಅದು ಚೆನ್ನಾಗಿರ್ತೈತಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ಮೆಣಸಿನ್ಕಾಯಿ, ಟೊಮಾಟೊ ಹಣ್ಣು ಮತ್ತು ಈರುಳ್ಳಿ ತೊಗೊಂಡೇನ್ರಿ. ಟೊಮಾಟೊ ಹಣ್ಣು ಈರುಳ್ಳಿನೂ ಸ್ವಲ್ಪ ಉದ್ದುದ್ದಕ್ಕನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಮೊದಲಿಗೆ ಇಲ್ಲಿ ನಾನು ನೆನೆಸಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಅಂದ್ರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಏನೈತೆ ನೋಡಿರಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಒಂದು ಪೇಸ್ಟ್ ಮಾಡ್ಕೊಂಬಿಡಣ್ರಿ. ಒಂದು ಬೀಜ ಇರಬಾರ್ದ್ರಿ, ಹಂಗೆ ನೋಡಿರಿ ಈ ರೀತಿ ನೈಸಾಗಿ ಒಂದು ಪೇಸ್ಟ್ ಮಾಡ್ಕೊಂಬಿಡಣ್ರಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೊಂತೀನಿ ರೀ. ಕುಷ್ಕಾಕ ತುಪ್ಪ ಹಾಕೋದ್ರಿಂದ ಭಾಳ ಟೇಸ್ಟ್ ಕೊಡ್ತೈತ್ರಿ. ಹಾಗಾಗಿ 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ರಿ. ಅದ್ರ ಜೊತೆಗೆ ಒಂದು 2ರಿಂದ 3 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡೇನ್ರಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ತುಪ್ಪ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾವು ತೊಗೊಂಡಿರೋಂಥ ಸ್ಪೈಸಸ್ ಕೂಡ ಹಾಕ್ಕೊಂಬಿಡಣ್ರಿ. ನಿಮಗೆ ಎಕ್ಸ್ಟ್ರಾ ಸ್ಪೈಸಸ್ ಇಷ್ಟ ಆಕತಿ ಅಂದ್ರೆ ಹಾಕ್ಕೊಂಬಿಡ್ರಿ. ಇಷ್ಟು ಸ್ಪೈಸಸ್ನ ಹಾಕಿ ಇದನ್ನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಸ್ಪೈಸಸ್ ಎಲ್ಲ ಸಣ್ಣ ಉರಿ ಒಳಗನ ಒಂದು 2 ನಿಮಿಷ ಅದನ್ನು ಹುರ್ಕೋಬೇಕ್ರಿ ಚೆನ್ನಾಗಿ. ಅದ್ರದ್ದು ಸೋಂಪು ಕಾಳಿಂದು ಲವಂಗದ್ದು ಎಲ್ಲ ಅರೋಮ ಬಿಡ್ಬೇಕು ನೋಡ್ರಿ. ಹಾಗಾಗಿ ಒಂದು 2 ಸೆಕೆಂಡ್ ಅದನ್ನ ಫ್ರೈ ಮಾಡ್ಕೊಂಬಿಡಣ್ರಿ. ನೆಕ್ಸ್ಟ್ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ತೊಗೊಂಡಿರ್ತಕ್ಕಂಥ ಈರುಳ್ಳಿ ಏನೈತೆ ನೋಡ್ರಿ, ಅದನ್ನ ಹಾಕೊಂಬಿಡಣ್ರಿ. ನಾನಿಲ್ಲಿ 3 ಮೀಡಿಯಮ್ ಸೈಜ್ದು ಈರುಳ್ಳಿನ ಹಿಂಗೆ ತಳ್ಳಗೆ ಉದ್ದುದ್ದಕ್ಕನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಈಗ ಇದನ್ನು ಹಾಕಿ ಈರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಣ್ರಿ. ಪೇಸ್ಟ್ ಹಾಕ್ಬಿಡ್ತೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಒಳ್ಳೆ ರುಚಿ ಬರ್ತೈತ್ರಿ. ಹಾಗಾಗಿ ಒಂದು ಸ್ವಲ್ಪ ಒಂದು ಚಮಚದಷ್ಟು ಹಾಕಿದ್ರೆ ಸಾಕಾಕತ್ರಿ. ಇದನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಬಿಡಣ್ರಿ. ನೆಕ್ಸ್ಟ್ ನಾವು ರುಬ್ಕೊಂಡಿರೋಂಥ ಪೇಸ್ಟ್ ಏನೈತ್ರಿ ಒಣಮೆಣ್ಸಿನ್ಕಾಯ್ದು, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ರೀ. ನೀರೇನು ಹಾಕಕತ್ತಿಲ್ಲ ರೀ, ಹಂಗೆ ಜಸ್ಟ್ ಒಣಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಅದ್ರ ಜೊತೆಗೆ ಟೊಮಾಟೊ ಹಣ್ಣನ್ನು ಕೂಡ ಆ್ಯಡ್ ಮಾಡಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಟೊಮಾಟೊ ಹಣ್ಣು ಸ್ವಲ್ಪ ಮೆತ್ತಗಾಗ್ಬೇಕ್ರಿ, ಅಲ್ಲಿ ತನಕ ಬೇಯಿಸ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ಒಂದು ಚಿಟಿಕೆ ಉಪ್ಪು ಹಾಕೋದ್ರಿಂದ ಬೇಗನೆ ಮೆತ್ತಗಾಗ್ಬಿಡ್ತೈತ್ರಿ. ಟೊಮಾಟೊ ಹಣ್ಣು ಮೆತ್ತಗಾದ್ಮೇಲೆ ಇದಕ್ಕೆ ನಾನು 1.5 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು 1 ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಅರ್ಶಿಣ ಪುಡಿ ತೊಗೊಂಡೇನಿ ರೀ. 1.5 ಲೋಟಕ್ಕೆ ನಾನು ಮೆಜರ್ಮೆಂಟ ನಿಮಗೆ ಹೇಳ್ಕೊಂತ ಬರತ್ತೇನೆ ರೀ. ಇಷ್ಟು ಹಾಕಿ ಇದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಏನು ತೊಗೊಂಡಿದ್ದು ನೋಡಿರಿ, ಇದನ್ನು ಹಾಕಿ ಇಷ್ಟನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ಬಿಡಣ್ರಿ. ಇದು ಎಲ್ಲ ಅಂದ್ರೆ ಹಸಿದು ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲ ಹಾಕಿದ್ವಿ ನೋಡಿರಿ, ಅದನ್ನು ನೀಟಾಗಿ ಇದ್ರೊಳಗೆ ಬ್ಲೆಂಡ್ ಆಗಬೇಕು. ಅಲ್ಲಿ ತನಕ ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿರಿ ಈಗ ಎಷ್ಟು ಚೆನ್ನಾಗಿ ಅದ್ರದ್ದು ಪರಿಮಳ ಬರ್ತೈತಿ ಅಂತಂದ್ರೆ. ಈಗ ಇಷ್ಟ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ಹಂಗೆ ಎಲ್ಲರೊಳಗೂ ನಂದೊಂದು ಹಂಬಲ್ ರಿಕ್ವೆಸ್ಟ್ ಐತಿ, ಎಲ್ಲರೂ ದಯವಿಟ್ಟು ನನ್ನ ಒಂದು ಚಾನಲ್ನ ಯಾರು ನೋಡಾತ್ತೀರಿ, ಹೊಸಬ್ರಾಗಿರ್ಬೋದು ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡದೆ ಇರೋರು ನನ್ನ ಚಾನಲ್ನ ಯಾರು ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ಅದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರ್ತೈತ್ರಿ. ಒಂದೊಂದು ಹೊಸ ಹೊಸ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತ ಇರ್ತೀನಿ. ರೆಸಿಪೀಸ್ಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ನಾಗ ಮಾಡಿರಿ. ನಂದೇನಾದರೂ ತಪ್ಪುಗಳಿದ್ರೆ, ಮಿಸ್ಟೇಕ್ ಇದ್ದರೆ ಅದನ್ನು ಕೂಡ ಹೇಳಿಬಿಡ್ರಿ, ಅದನ್ನು ಕೂಡ ತಿದ್ಕೊಳ್ಳೋದಕ್ಕೆ ನನಗೂ ಒಂದು ಚಾನ್ಸ್ ಸಿಗ್ತೈತಿ. ಈಗ ನೆನೆಸಿಟ್ಟಿರ್ತಕ್ಕಂಥ ಅಕ್ಕಿ ಹಾಕಿ ಅದನ್ನು ಕೂಡ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಂಡೇನ್ರಿ. ಅದ್ರ ಜೊತೆಗೆ ಪಕ್ಕದಾಗ ನೀರು ಕೂಡ ನಾನು ಚೆನ್ನಾಗಿ ಕುದಿಯೋಕೆ ಇಟ್ಕೊಂಡಿದ್ರಿ. ಇದಕ್ಕೆ ನಾನಿಲ್ಲಿ ಒಂದು ಚೊಂಬಷ್ಟು ಅಂದ್ರೆ 2.5 ಲೋಟದಷ್ಟು ನೀರನ್ನು ತೊಗೊಂಡೇನ್ರಿ. ನಾವು ಚೊಂಬಲ್ಲನ್ನು ಹಾಕಿಬಿಡ್ತೀವಿ. ಈಗ 2.5 ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ಬಿಡೇನ್ರಿ. ಇದೇನು ಕುದಿಬೇಕಂತ ಏನಿರಂಗಿಲ್ಲ ರೀ, ಅಕ್ಕಿನೂ ಚೆನ್ನಾಗಿ ನೆಂದಿರ್ತೈತಿ. ಹಂಗೆ ನೀರು ಕುದ್ದಿರೋದು ನೀರನ್ನು ಹಾಕಿ ಬಿಡೋದ್ರಿಂದ ಜಸ್ಟ್ ಇದು ಒಂದು ವಿಸಿಲ್, ಒಂದು 2 ಸೆಕೆಂಡ್ನಾಗ ಒಂದು ವಿಸಿಲ್ ಹೊಡೆದು ಬಿಡ್ತೈತ್ರಿ. ನೋಡಿರಿ ಈಗ ಇದು ಕುಷ್ಕ ರೆಡಿ ಆಗೈತ್ರಿ. ಇದನ್ನು ಫಸ್ಟು ಕುಕ್ಕರ್ ವಿಸಿಲ್ ಓಪನ್ ಮಾಡ್ಕೊಂಡು ಇದನ್ನೊಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ಬಿಡೋಣ್ರಿ. ನೋಡಿರಿ ಎಷ್ಟು ಉದುರು ಉದುರಾಗಿ ಬಂದೈತಿ ಅಂಥೇಳಿ. ಈಗ ನಾನೊಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ರೀ. ಹೇಳಿದ್ನಲ್ರಿ, ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ. ಚೆನ್ನಾಗಿ ಬಂದಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ರೆಸಿಪಿ ಹೆಂಗೆ ಬಂದಿತ್ತು ಅಂತ ಹೇಳಿ. ಇದ್ರ ಜೋಡಿ ಇವತ್ತು ನಾನು ಮೊಸರು ಬಜ್ಜಿ ಮಾಡ್ಕೊಂಡೇನ್ರಿ. ಸಿಂಪಲಾಗಿನ ಮಾಡ್ಕೊಂಡೇನ್ರಿ. ಅದಕ್ಕೂ ನಾನು ಏನು ಜಾಸ್ತಿ ತರಕಾರಿ ಅಂತ ಹಾಕಿಲ್ರಿ. ಅಂದ್ರೆ ಸೌತೆಕಾಯಿ ಮತ್ತು ಕ್ಯಾರೆಟು ಆ ಥರ ಎಲ್ಲ ಹಾಕ್ತಾರೆ ನೋಡ್ರಿ, ಆ ಥರ ಏನೂ ಹಾಕ್ಕೊಂಡಿಲ್ರಿ. ಇದು ಒಂಥರ ಸಿಂಪಲಾಗಿ ಮಾಡಿರೋಂಥ ಕುಷ್ಕಾಕ ಸಿಂಪಲ್ಲಾಗಿನ ಒಂದು ಮೊಸರು ಬಜ್ಜಿ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರ್ತೈತಿ ಅಂತ ಹೇಳಿ ನಾನಿಲ್ಲಿ ಸಿಂಪಲ್ಲಾಗಿನ ಮೊಸರು ಬಜ್ಜಿ ಮಾಡ್ಕೊಂಡೇನ್ರಿ. ಈರುಳ್ಳಿ, ಟೊಮಾಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಮೊಸರು, ಉಪ್ಪು ಇಷ್ಟ ಹಾಕೇನ್ರಿ. ಇದು ಬಿಟ್ಟು ಏನೂ ಹಾಕಿಲ್ಲ. ಇದು ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತ್ರಿ. ಈ ಒಂದು ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಸಿಗೋಣ ಮತ್ತೊಂದು ಹೊಸ ರೆಸಿಪಿ ಜೋಡಿ.